ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗಿದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ನಾನು ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ತಂಗಿಯವ್ರು ಬಂದಿದ್ದರು. ಸೊ ನಂತರ ಏನೆಲ್ಲ ಆಯಿತು ಅದನ್ನು ಇವತ್ತು ಶೇರ್ ಮಾಡಕತ್ತೀನಿ. ಹಾಗೆ ಈ ಲಾಗಲ್ಲಿನೂ ಒಂದು ರೆಸಿಪಿ ಕೂಡ ಇರ್ತೈತಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆಗಿನ ಹೊಸ ಸ್ನೇಹಿತರು ಯಾರೆಲ್ಲ ಇದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದೇ ರೀತಿ ನನ್ನ ಪದ್ಮಾಸ್ ರೆಸಿಪೀಸ್ ಅಡುಗೆ ಚಾನಲ್ ಏನೈತಿ ಅದನ್ನು ಕೂಡ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ರೀಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಕೂಡ ಎರಡು ದಿನಕ್ಕೊಂದು ರೆಸಿಪಿನ ನಾನು ಅಪ್ಲೋಡ್ ಕೂಡ ಮಾಡಾಕತ್ತೀನಿ. ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾದ ರೆಸಿಪಿಗಳು ಇರ್ತಾವೆ. ಸೊ ಆ ಚಾನಲ್ನು ವಿಸಿಟ್ ಮಾಡಿ ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮತ್ತು ವಿಡಿಯೋ ಇಷ್ಟ ಆದಲ್ಲಿ ತಪ್ಪದ ಲೈಕ್ ಕೂಡ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಆ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಸ್ನೇಹಿತರೆ, ನೋಡಿದ್ರಿ ನೀವು ಲಾಸ್ಟ್ ಬ್ಲಾಗ್ ಒಳಗೆ ನಾನು ಇಲ್ಲಿವರೆಗೆ ಶೇರ್ ಮಾಡ್ಕೊಂಡಿದ್ದೆ. ತಂಗಿ ಮತ್ತು ತಂಗಿಯವರ ನೆಗೆನಿ ಏನು ಊರಿಂದ ಬಂದಿದ್ದರು, ಅವರಿಬ್ಬರು ಮಾರ್ಕೆಟಿಗೆ ಹೋಗಿ ಬಂದಿದ್ದರು. ಅವ್ರ ನೆಗೆನಿಗೋಸ್ಕರ ತಂಗಿ ಸಾರಿಯನ್ನು ಪರ್ಚೇಸ್ ಮಾಡಿದ್ಲು, ಅದನ್ನು ಕೂಡ ಶೇರ್ ಮಾಡಿದ್ದೆ. ಯಾವ ರೀತಿ ಐತಿ ಅಂಥೇಳಿ ನಿಮ್ಗೆ ತೋರಿಸಿದ್ದೆ ನಾನು. ಹಾಗೇನ ಎಲ್ಲ ಮೂರು ಮಂದಿ ಅಕ್ಕ ತಂಗಿಯರದ್ದು ಮಾತುಕತೆ ಎಲ್ಲ ನಡೆದಿತ್ತು. ಇರ್ತಾವಲ್ರಿ ಎಲ್ಲರೂ ಕೂಡಿದಾಗ ಎಲ್ಲ ನೆನಪಾಗ್ತಿರ್ತಾವೆ. ಸೊ ಕ್ವಾಲಿಟಿ ಟೈಮ್ ಅಂತಲೇ ಹೇಳ್ಬಹುದು. ಎಲ್ಲರೂ ನಮ್ಮ ನಮ್ಮ ಇದ್ರೊಳಗೆ ಬ್ಯುಸಿ ಇರ್ತೀವಿ, ಹಿಂಗೇನೋ ಒಂದು ಅಪರೂಪಕ್ಕೆ ಕೂಡಿದಾಗ ಎಲ್ಲ ಮಾತುಗಳು ಹೊರಬೀಳ್ತಾವ ಅಂತ ಹೇಳ್ಬೋದು ನೋಡ್ರಿ. ನಮ್ಮ ಕಷ್ಟ ಸುಖ ಮತ್ತು ಏನು ಆಸೆ ಆಕಾಂಕ್ಷೆ ಎಲ್ಲನೂ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳುವಂಥ ಒಂದು ಟೈಮ್ ಇರ್ತೈತೆ ಅಂತ ಹೇಳ್ಬೋದು ಹಿಂಗೆಲ್ಲರೂ ಸೇರಿದಾಗ. ಸೊ ಅದನ್ನ ಕೂಡ ನಾವು ಮಾಡ್ತಾ ಇದ್ವಿ. ಬರ್ರಿ ಊರ ಕಡೆ ಅಂತ ಹೇಳ್ತಾ ಇದ್ಲು ಆಕಿನೂ, ವೆಕೇಷನ್ ಐತಿ, ಹಾಗೆ ಈಗ ಮತ್ತು ಹಬ್ಬನೂ ಬಂತು, ಬರ್ರಿ ಊರ ಕಡೆ ಅಂತ ಆಕಿನೂ ಹೇಳ್ತಾ ಇದ್ಲು. ನೋಡ್ತೀನಿ ಅಂತ ತಂಗಿನೂ ಹೇಳ್ತಾ ಇದ್ಲು. ಸೊ ತಂಗಿ ಹೋಗೋದು ರೇರ, ನಿಮ್ಗೆ ಸಾಕಷ್ಟು ಸರಿ ಹೇಳಿದ್ದೀನಿ ನಾನು. ಇಷ್ಟೆಲ್ಲ ಆದಮೇಲೆ ಅವರು ಕೂಡ ಮನೆ ಕಡೆ ಹೋದ್ರು. ನಾವು ಕೂಡ ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಆಮೇಲೆ ಸಾಯಂಕಾಲ ನೋಡ್ರಿ, ನಾನು ಪ್ಯಾಕೆಟ್ ರವೆ ಇಡ್ಲಿದ ರೆಸಿಪಿನ ನಾನು ಶೇರ್ ಮಾಡಾಕತ್ತೀನಿ. ಉದ್ದಿನ ಬೇಳೆನ ನೆನೆ ಹಾಕಿದ್ದೆ, ನಿಮ್ಗೆ ಗೊತ್ತೇನ ಐತಿ. ಈ ಒಂದು ಗ್ಲಾಸ್ಲೆ ಒಂದು ಗ್ಲಾಸ್ ಉದ್ದಿನ ಬೇಳೆನ ಹಾಕಿದ್ದೆ ನಾನು, ನೆನೆ ಹಾಕಿದ್ದೆ ಅಲ್ಲ. ಈಗ ಸಾಯಂಕಾಲ ಟೈಮ್ ರೀ, ಅದಕ್ಕೋಸ್ಕರ ಅದೇ ಒಂದು ಗ್ಲಾಸ್ಲೇನ ನಾನು ನಾಲ್ಕು ಗ್ಲಾಸಷ್ಟು ಪ್ಯಾಕೆಟ್ ಇಡ್ಲಿ ರವಾನ ನಾನು ಹಾಕ್ತಾಯಿದ್ದೀನಿ ನೋಡ್ರಿ. ನಾವು ಹೆಚ್ಚಾನ ಹೆಚ್ಚು ನಮ್ಮ ಮನೆಯೊಳಗೆ ಇಡ್ಲಿ ಮಾಡೋದು ಈ ಪ್ಯಾಕೆಟ್ ರವದ ಇಡ್ಲಿನ ಮಾಡ್ತೀವಿ ರೀ ನಾವು. ಯಾವುದಾದ್ರೂ ಆಗಿರ್ಬೋದು, ಇದೇನು ಸ್ಪಾನ್ಸರ್ ಅಲ್ಲ, ಅದೇ ಬ್ರ್ಯಾಂಡದನ್ನು ತರಬೇಕಂತ ಏನಲ್ಲ. ಒಟ್ಟು ಇಡ್ಲಿ ರವಾ ಪ್ಯಾಕೆಟ್ ಏನಿರ್ತಾವಲ್ಲ ಅದನ್ನು ಜಾಸ್ತಿ ಮಾಡಿರ್ತೀವಿ. ಸೊ ಸಾಕಷ್ಟು ಸರಿ ನಾನು ಇಡ್ಲಿ ಸಾಂಬಾರು ರೆಸಿಪಿನ ಶೇರ್ ಮಾಡಿದಾಗ ಇಲ್ಲ ನೀವು ಡಿಟೇಲಾಗಿ ತೋರಿಸ್ರಿ ಅಂತ ಸಾಕಷ್ಟು ಸಲ ಹೇಳಿದ್ರಿ. ನನಗೆ ಆಗಿದ್ದಿಲ್ಲಲ್ಲ, ಇವತ್ತು ನಾನು ಶೇರ್ ಮಾಡಾಕತ್ತೀನಿ ನೋಡ್ರಿ. ಒಂದು ಲೋಟ ಉದ್ದಿನಬೇಳೆ ಹಾಕಿದ್ನೆಲ್ಲ, ನಾಲ್ಕು ಲೋ ಲೋಟದಷ್ಟು ಇಡ್ಲಿ ರವೆನ ನಾನಿಲ್ಲೇ ತೊಗೊಂಡೆ ನೋಡ್ರಿ. ಈಗ ಇದನ್ನು ಒಂದೆರಡು ಸರಿ ಸ್ವಚ್ಛಗೆ ತೊಳೆದು ನೀರೆಲ್ಲ ಚೆನ್ನಾಗಿ ಬಸಿಬೇಕ್ರಿ, ಒಂಚೂರು ನೀರು ಇರಬಾರ್ದು ಇಡ್ಲಿ ರವೆ ಒಳಗೆ. ಸೊ ಈಗ ಸದ್ಯಕ್ಕೆ ಅದನ್ನು ಸೈಡಿಗೆ ಇಡೋಣ. ಈಗ ಉದ್ದಿನಬೇಳೆ ನೋಡ್ರಿ ನೆನೆ ಹಾಕಿದ್ನೆಲ್ಲ, ನೆನೆದಾವ ನೋಡ್ರಿ ಉದ್ದಿನಬೇಳೆ. ಮತ್ತೊಂದು ಹತ್ತು ಕಾಳು ಮೆಂತ್ಯ ಕಾಳನ್ನು ಹಾಕಿದ್ದೆ ನಾನು. ಸೊ ಈಗ ಏನೈತಿ, ಇವನ್ನ ನೀರು ಬಸದು ಇನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಆದಷ್ಟು ಎಷ್ಟು ಸಾಧ್ಯ ಅಷ್ಟು ನುಣ್ಣಗೆ ರುಬ್ಕೋಬೇಕು ನೋಡ್ರಿ ಉದ್ದಿನಬೇಳೆನ. ಯಾಕಂದ್ರೆ ನಾವು ಹಿಂದಿನ ದಿವ್ಸ ರಾತ್ರಿನ ಪ್ರಿಪ್ರೇಷನ್ ಮಾಡಬೇಕಾಗ್ತೈತಿ ಬೆಳಗ್ಗೆ ಟಿಫನ್ ಮಾಡೋದಿದ್ರೆ. ಇಲ್ಲ ಮತ್ತು ನೀವು ಸಾಯಂಕಾಲ ಮಾಡೋದಿದ್ರೆ ಬೆಳಗ್ಗೆನ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗ್ತೈತಿ ನೋಡ್ರಿ. ಅದಕ್ಕೋಸ್ಕರ ನಾನು ಈಗ ಸಾಯಂಕಾಲ ರುಬ್ಬಾಕತ್ತೀನಿ ನೋಡ್ರಿ. ಎಲ್ಲನೂ ಉದ್ದಿನಬೇಳೆನ ಹಾಕಿದೆ. ಈಗ ಇದನ್ನು ನಾ ಎಷ್ಟು ಸಾಧ್ಯ ಅಷ್ಟು ಕಡಿಮೆ ನೀರು ಹಾಕಿ ಅಷ್ಟು ಸಣ್ಣಗೆ ರುಬ್ಕೋಬೇಕ್ರಿ ನೋಡ್ರಿ. ಈ ಥರ ಒಂಥರ ಬೆಣ್ಣೆ ಥರ ಆಗ್ಬೇಕ್ರಿ ಅದು, ಅಷ್ಟು ಚೆನ್ನಾಗಿ ಉದ್ದಿನಬೇಳೆನ ನಾವು ರುಬ್ಕೋಬೇಕಾಗ್ತೈತಿ ನೋಡ್ರಿ. ಮತ್ತು ನಾ ಏನು ತೊಳೆದಿಟ್ಟಿದ್ದೆ ಅಲ್ರಿ ಇಡ್ಲಿ ರವೆ, ಅದ ಒಂದು ಪಾತ್ರೆಕನ ನಾನು ರುಬ್ಬಿದಂಥ ಉದ್ದಿನಬೇಳೆ ಮಿಶ್ರಣನು ಹಾಕಿದೆ ನೋಡ್ರಿ. ಹಾಕಿ ಆದ ನಂತರ ಅದೇ ಲೋಟಲ್ಲೇ ಒಂದು ಲೋಟ ಆದಷ್ಟು ನಾನಿಲ್ಲೇ ಬೇಯಿಸಿದ ಅನ್ನ, ಮನೆಯೊಳಗೇನೋ ಊಟಕ್ಕೆ ಅನ್ನ ಮಾಡ್ಕೊಂಡಿರ್ತೀವಿ, ಅದ್ರಾಗಿಂದ ಒಂದು ಲೋಟ ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಅನ್ನ ಹಾಕಕ್ಕೆ ಇಷ್ಟ ಇಲ್ಲ ಅಥವಾ ಅನ್ನ ಇರಲಿಲ್ಲ ಅಂದ್ರೆ ಇದರಲ್ಲೇ ಒಂದು ಕಪ್ಪಷ್ಟು ನೀವು ಅವಲಕ್ಕಿನ ನೆನೆಸಿ ಅದನ್ನು ಕೂಡ ರುಬ್ಬಿ ಹಾಕೋಬೋದು. ಅದು ಕೂಡ ಚೆನ್ನಾಗಿ ಆಗ್ತಾವೆ. ಯಾಕಪ್ಪ ಅಂದ್ರೆ ಸಾಫ್ಟ್ ಆಗಲಿ ಅಂತ ಹಾಕ್ತೀವಿ ನಾವು. ಅನ್ನ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಇಡ್ಲಿ ಚೆನ್ನಾಗಿ ಸಾಫ್ಟಾಗಿ ಬರಲಿ ಅಂತ ಹಾಕ್ತೀವಿ ನೋಡ್ರಿ. ಅದನ್ನೂ ಎಲ್ಲ ರುಬ್ಬಿ ಹಾಕಿದ ನಂತರ ಕೈಲೇನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ನಾವೇನು ರುಬ್ಬಿದ್ವಿ ಉದ್ದಿನಬೇಳೆ, ಹಾಗೆ ಅನ್ನ ರುಬ್ಬಿದ್ವಿ, ಮತ್ತು ರವೆನೂ ನೆನೆಸಿ ಇದನ್ನು ನೀರು ಬಸದಿಟ್ಟಿದ್ವಲ್ಲ, ಸೊ ಮೂರು ಮಿಶ್ರಣ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಹಂಗೆ ನಾವು ಆದಷ್ಟು ಕೈಲೇನ ಮಾಡಿದ್ರೆ ಚೆನ್ನಾಗೂ ಮಿಕ್ಸ್ ಆಕೈತ್ರಿ ಮತ್ತು ಚೆನ್ನಾಗಿ ಹುದಿಗೆ ಬರ್ತೈತಿ ಹಿಟ್ಟು. ನಮ್ಮ ಕೈ ಶಾಖಕ್ಕೆ ಚೆನ್ನಾಗಿ ಹುದಿಗೆ ಬರ್ತೈತ್ರಿ ಅದು, ಹಿಂಗಾಗಿ ಬ್ಯಾಟರ್. ಅದಕ್ಕೋಸ್ಕರ ನೋಡ್ರಿ ಈ ಥರ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಈ ಥರ ಬೀಟ್ ಮಾಡ್ಬೇಕಂದ್ರೆ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ಅಷ್ಟೇ ರೀ. ಆ ಥರನ ಮಾಡ್ಬೇಕಾಕೈತೆ ನೋಡ್ರಿ. ನಾವೇನು ಸ್ಪೂನ್ಲೆ ಮಾಡ್ತೀವಲ್ಲ ಅಷ್ಟೊಂದು ಸಮ ಅನ್ಸಂಗಿಲ್ಲ ರೀ ಅದು. ಮತ್ತು ಇದು ಅನ್ನಂಗೆ ಇದು ಇದು ಬರಂಗಿಲ್ಲ ರೀ, ಹುದಿಗೆ ಬರಂಗಿಲ್ಲ ಸರಿ. ಅದಕ್ಕೋಸ್ಕರ ಈಗೇನೋ ಬೇಸಿಗೆ ಐತೆ ಬಿಡ್ರಿ ಬರ್ತೈತಿ, ಆದ್ರೆ ಮಳೆಗಾಲ ಚಳಿಗಾಲದಲ್ಲಿ ಆದಷ್ಟು ಹುದಿಗೆ ಬರಂಗಿಲ್ಲ ನೋಡ್ರಿ. ಅವಾಗೇನೈತಲ್ಲ ನಾವು ಆದಷ್ಟು ಕೈಲೇನ ಮಾಡ್ಬೇಕ್ರಿ. ನಮ್ಮ ಕೈ ಶಾಖಕ್ಕೆ ಏನೈತಲ್ಲ ಚೆನ್ನಾಗಿ ಹುದಿಗೆ ಬರ್ತೈತ್ರಿ ಹಿಟ್ಟು, ಮತ್ತು ಚಲೋತಂಗೆ ಮಿಕ್ಸ್ ಕೂಡ ಆಕೈತೆ ನೋಡ್ರಿ. ಇಷ್ಟೆಲ್ಲ ಕಲಸಿ ಒಂದು ಮುಚ್ಚಳ ಮುಚ್ಚಿ ಇದನ್ನು ಸೈಡಿಗೆ ಇಟ್ಬಿಡೋಣ್ರಿ. ಓವರ್ ನೈಟ್ ಇದು ನೆನಿಬೇಕಲ್ರಿ ಅದಕ್ಕೆ.
ಅಯ್ಯಯ್ಯ, ಮಕ್ಕೊಂಡ ಕಳಿಯಲ್ಲ, ಹಂಗಾರೆ ಯಾಕ್ ಕಳೀತಿ?
ನೀನು ಹಂಗ ಕಳತಿ.
ನೋಡ್ರಿ, ತನೋನ್ ಕರ್ಕೊಂಬಂದ್ಲ ಕಾವೇರಿ.
ಹಾಯ್.
ಈಗ ಬಂದಿ ಕಾಕ, ಬಾ ತೆಗಿತೋ. ಏನದು? ಆವ್ವಾ, ಗುಂಡಾಳಿ ಗುಂಡಿ ಬಂದೈತೆ ನೋಡ್ರಿ ನಮ್ಮ ಮನೆಗೆ ಗುಂಡಮ್ಮ. ಇವತ್ತು ನಮ್ಗೆ ಇದು ಕಂಬದ ಲೈಟ್ ಹತ್ತಿಲ್ಲ, ಎಷ್ಟು ಕತ್ಲ ಕತ್ಲ ಅನ್ಸತೈತೆ ನೋಡ್ರಿ ಸ್ನೇಹಿತರೆ. ಕಂಬದೊಳಗೆ ಎರಡು ಎರಡು ಲೈಟ್ ಅದಾವ ದೊಡ್ಡ ದೊಡ್ಡವು, ದಿನಾ ಹತ್ತತಾವ, ಇವತ್ತು ಹತ್ತಿಲ್ಲ ನೋಡ್ರಿ. ಆ, ಹಿಂಗಾಗಿ ಎಷ್ಟು ಬನ ಬನ ಅನ್ಸಾಕ್ತೈತಿ ಮತ್ತು ಕತ್ಲ ಅನ್ಸಾತೈತಿ ನೋಡ್ರಿ. ತನು, ಏನು ಮಾಡತ್ತಿದ್ದೀಪ್ಪ? ತೋರ್ಸ್ಬೇಕು ನೀ ಏನು ತಿನ್ನತಿ ತೋರ್ಸ್ಬಾ ಇಲ್ಲ.
ಹಂಗ.
ತಡಿ, ಈಗ ಹಿಂಗೆ ನೋಡಿ ತೋರಿಸಿ, ಹಿಂಗೆ ತೋರಿಸ್ತೀನಿ, ಹಿಂಗೆ ತೋರಿಸಿ
ಹಿಂಗ. ಹ್ಮ್ ತೊಡತಿ.
ನೋಡ್ರಿ.
ತೊಡತ.
ನಾನು ಜಸ್ಟ್ ಅಂದ್ರೆ ಜಸ್ಟ್ ಏನು ಮಾಡಿದೆ ಅಂದ್ರೆ ರೆಸಿಪಿ ಮಾಡಿದೆ. ಸಖತ್ತಾಗಿ ಬರ್ತಾವವ ಬಜ್ಜಿ. ಈ ಒಂದು ಯುಗಾದಿ ಹಬ್ಬನೂ ಬಂತು, ಇನ್ನೇನು ಹೋಳಿಗೆ ಗಿಳಿಗೆ ಮಾಡ್ತೀವಿ ಸ್ವೀಟ್, ಅದ್ರ ಜೊತೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ, ಸಖತ್ತಾಗಿ ಟೇಸ್ಟಿಯಾಗಿ ಬರ್ತಾವೆ. ಆ ರೆಸಿಪಿನ ಮಾಡಿದೆ ನಾನು. ಸೊ ಅದಕ್ಕೆ ಖಾರ ಇಲ್ಲಳವು. ಹೌದು, ಗುಡ್ ಗರ್ಲ್ ಗುಡ್ ಗರ್ಲ್. ಆಬಸ್ಕೋಗ ಅಂಟಿ ಕಡೆ. ಅವು ಮಾಡಿದೆ ಮಾಡಿದೆ ಕಾವೇರಿ ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ಅಂಥೇಳಿ ಹೋಗಿ ಮತ್ತು ಒಂದು ಒಂದಿಷ್ಟಲ್ಲಿ ಅಪ್ಪಾರಿಗೂ ಕೊಟ್ಟು ಕಳಿಸಿದೆ ಬಜ್ಜಿನ, ಮಸ್ತಾಗಿದ್ವು. ಕೊಟ್ಟು ತನುನ್ ಕರ್ಕೊಂಡು ಬಂದಾಳಾಕಿ. ಸೊ ತನು ತಿನ್ನಾಕತ್ತಾಳು, ನಾವು ಕೂಡ ತಿಂದು ಚಹಾ ಕುಡಿದ್ವಿ, ಟೇಸ್ಟಿಯಾಗಿದ್ವು ಸ್ನೇಹಿತರೆ. ರೆಸಿಪಿನ ನನ್ನ ರೆಸಿಪಿ ಚಾನಲ್ ಒಳಗೆ ಚೆಕ್ಔಟ್ ಮಾಡಿಕೊಡ್ರಿ, ನೀವು ಕೂಡ ಟ್ರೈ ಮಾಡಿರಿ. ಸಿಂಪಲ್ಲಾದ ಒಂದು ರೆಸಿಪಿ, ಖಂಡಿತವಾಗ್ಲೂ ಟ್ರೈ ಮಾಡಿರಿ, ನೀವು ಕೂಡ ತುಂಬ ಇಷ್ಟಪಡ್ತೀರಿ. ಯಾವಾಗ ಬಜ್ಜಿ ಮಾಡಿದ್ರು ಅದೇ ಥರ ಮಾಡ್ತೀರಿ ನೋಡಿರಿ. ಸೊ ಚೆನ್ನಾಗಾಗಿದ್ವು, ಟೇಸ್ಟಿಯಾಗಿದ್ವು, ಟ್ರೈ ಮಾಡಿರಿ. ಟೈಮ್ ಬಂದುಬಿಟ್ಟು ಒಂಬತ್ತು ಹದಿನೈದು ಆಯ್ತು ಈಗ. ಕಾಕಾರು ಬಂದರು, ತೋರಿಸಿದೆ ನಿಮ್ಗೆ ಕಾಕಾರು ಬಂದ್ರೆ. ನಾವು ಕೂಡ ಈಗ ಜಸ್ಟ್ ಬಜ್ಜಿ ತಿಂದೇವಲ್ಲ, ಸಾಯಂಕಾಲ ಸ್ವಲ್ಪ ಇನ್ನೂ ಲೇಟಾಗಿ ಊಟ ಮಾಡ್ತೀವಿ ಅಂತ ಹೇಳಿ ಆರಾಮಾಗಿ ಮಾಡ್ತೀವಿ ಊಟನ. ನಮ್ಮ ತನು ಬಜ್ಜಿ ತಿಂದ್ಲ. ಹೆಂಗಾಗ್ಯಾವ ಬಜ್ಜಿ ಅಂದಂಗೆ? ಸೂಪರ್ ಆಗ್ಯಾವ? ಸೇರಿದ್ದು ನಿನಗೆ? ಹ್ಞೂ
ಇದಕ್ಕೆ ಚಪ್ಪ ನೀರಾರು.
ಹ್ಞೂ ಕುಡಿ. ಇದ್ರ ಒಯ್ಯುವ ಒಳಗೆ. ಸ್ನೇಹಿತರೆ ನೋಡ್ರಿ, ನಮ್ಮ ತನು ಬಂದ್ಲ, ಬಜ್ಜಿ ತಿಂದ್ಲ, ಭಾಳ ಇಷ್ಟ ಅದು ಆಕಿಗೆ. ಈಗ ನೋಡ್ರಿ ಡಾನ್ಸ್ ಸಾಂಗ್ ಹಾಕ್ಯಾರ್ರಿ, ಹಿಂಗಾಗಿ ನಾನು ಮಾತಾಡಕತ್ತೀನಿ ನೋಡ್ರಿ. ಡಾನ್ಸ್ ಮಾಡ್ತಾಳ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆಕಿಗೆ ಡಾನ್ಸ್ ಮಾಡೋದು. ಆದ್ರೆ ಆಕೆ ಹೇಳಿ ಸಾಂಗ್ ಹಾಕ್ಬೇಕು, ನಾವು ಹೇಳಿ ಸಾಂಗಿಗೆ ಡಾನ್ಸ್ ಮಾಡಂಗಿಲ್ಲ ಆಕಿ. ಆಕಿನ ಹುಡುಕಿ ಇದೇ ಸಾಂಗ್ ಹಾಕ್ರಿ ಅಂತ ಹೇಳ್ತಾಳೆ. ಈಗ ನೋಡ್ರಿ ಚೂಡಿ ಚನಹರ ಸಾಂಗ್ ಮಾಡಾಕತ್ತಾಳ ನೋಡ್ರಿ ಆಕಿ. ಆಕಿದಾದ ಕೆಲವು ಸ್ಟೆಪ್ಸ್, ಆಮ್ಯಾಗ ಇದು ಬೇರೆ ಒಂದು ಸಾಂಗ್ ಹಾಕಿಸ್ಕೊಂಡ್ಲು. ಆ ನಂತರ ಹಿಂಗೆ ಒಟ್ಟು ಮಾಡ್ತಾನೆ ಇರ್ತಾಳೆ. ಆಕಿ ಜೊತೆ ನಮಗೂ ಟೈಮ್ ಪಾಸ್ ಆಗ್ತೈತಿ. ಮತ್ತು ಕಾವೇರಿನೂ ಬಿಡ್ಲೇನೇ ಇಲ್ಲ, ಹೋಗಿ ಕರ್ಕೊಂಬಂದ್ಲಕ್ಕಿಗೆ. ಇಷ್ಟು ಕತ್ತಲ್ದಾಗ ಮತ್ತೆ ಬ ಬರುದಿಲ್ಲಕ್ಕಿ ಅಂತ ನಾ ಹೇಳಿ ಕಳಿಸಿದ್ದೆ ನಾನು. ಮತ್ತು ಒಲ್ಲೆನ ಅಂದ್ಲಂತ ಮತ್ತು ಆಮೇಲೆ ಏನೇನೋ ಹೇಳಿ ಕಾವೇರಿ ಕರ್ಕೊಂಬಂದಿದ್ಲಕ್ಕಿಗೆ. ಕರ್ಕೊಂಬಂದು ಸ್ವಲ್ಪ ತಿಂದ ಆಟ ಆಡಕತ್ತಾಳ ನೋಡ್ರಿ ಈಗ. ಇಲ್ಲೇ ಮಲ್ಕೋತಾಳೆ ಇವತ್ತು, ಯಾಕಂದ್ರೆ ಆಗಲೇ ಒಂಬತ್ತುವರೆ ಆಗಿ ಹೋಗಿತ್ತು ರೀ ಟೈಮ್. ಹೀಗಾಗಿ ಇವತ್ತು ಇಲ್ಲೇ ಮಲಗಿಸ್ಕೋತೀವಿ ಆಕಿಗೆ. ಇರ್ತಾಳೆ, ಹಾಗೇನಿಲ್ಲ, ನಿಮಗೆ ಗೊತ್ತನೇ ಐತಿ. ತಂಗಿ ಮನ್ಯಾಗಾದರೂ ಆತು, ಇಲ್ಲಿ ಆದರೂ ಆತು, ಎಲ್ಲ ಕಡೆನೂ ಅಡ್ಜಸ್ಟ್ ಆಗ್ತಾಳಾಕಿ.